ನಾನೇ ನಂಬರ್ 1.
ಶಬಾಷ್, ಈ ಕಾಳಿಂಗರಾವನ ತಂಗಿ ಅಂದ್ರೆ ಸುಮ್ಮನೆ. ನಾಗರಾಜ್, ಇವಳು ನನ್ನ ಮುದ್ದಿನ ತಂಗಿ ಕಲ್ಪನಾ ಅಂತ.
ಹಲೋ ಕಲ್ಪನಾ ಅವರೇ,
ಅಂದಹಾಗೆ ನೀವು?
ನಾನು ನಿಮ್ಮ ಫ್ಯಾಕ್ಟರಿಯ ಮ್ಯಾನೇಜರ್.
ಹೌದಾ? ಇನ್ನು ಮುಂದೆ ನಿಮ್ಮ ಬಗ್ಗೆ ತಿಳಿದುಕೊಳ್ಳುವ ಅಗತ್ಯ ನನಗಿಲ್ಲ ಅನಿಸುತ್ತೆ.
Kalpana, are you psychology student? You are very brilliant ಇಲ್ವೋ?
ಹೌದು, ಮತ್ತೆ ನನಗೆ ಯಾರಾದರೂ ಸ್ವಲ್ಪ ಸುಳಿವು ಸಿಕ್ಕರೆ ಸಾಕು, ಅವರ ಜಾತಕವನ್ನೇ ಬರೆಯಬಲ್ಲೆ. ಅಂಡರ್ಸ್ಟ್ಯಾಂಡ್?
ಓಕೆ. ಆಹಾ, ಮುಟ್ಟಿದರೆ ಮಾಸುವಂತ ಸೌಂದರ್ಯ, ಸುಳಿವು ಸಿಕ್ಕರೆ ಜಾತಕವನ್ನೇ ಬರೆಯುತ್ತೇನೆ. ಎಚ್ಚರಿಗೆ ಅರ್ಥಗರ್ಭಿತವಾದ ಮಾತುಗಳನ್ನು ಹೇಳುವೆಯಲ್ಲ. ಬರುವ ದಿನಗಳಲ್ಲಿ ಯಾರ ಜಾತಕವನ್ನ ಯಾರು ಬರೆಯುತ್ತಾರೆಂಬುದನ್ನ ಕಾದು ನೋಡಬೇಕಾಗುತ್ತದೆ. ಕಲ್ಪನಾ, ನೀನು ಏನೇ ಹೇಳಿದರೂ ರೋಮಾಂಚನ ಕಲ್ಪನಾ, ರೋಮಾಂಚನ.
ನಾಗರಾಜ್, ಏನ್ ವಿಚಾರ ಮಾಡುತ್ತಾ ನಿಂತಿರುವೆ?
ಛೇ ಛೇ, ಏನಿಲ್ಲ ದನಿಗಳೇ, ಮುಂದಿನ ಕೆಲಸದ ಬಗ್ಗೆ ವಿಚಾರ ಮಾಡುತ್ತಿದ್ದೆ ಅಷ್ಟೇ. It's okay ದನಿಗಳೇ, ನಾನಿನ್ನು ಹೋಗಿ ಬರುತ್ತೇನೆ.
ನಿಲ್ಲು ನಾಗರಾಜ್. चलते उसको आग कहता है, उठते उसको राग कहता है।